ಎಲ್ರಿಗೂ ನಮಸ್ಕಾರ. ಯಾರು ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪ್ಲೀಸ್ ನನಗೆ ಸಪೋರ್ಟ್ ಮಾಡಿ.
ಶಕುಂತಲಾ, ನಾನು ಸ್ವಲ್ಪ ಮಾರ್ಕೆಟ್ಗೆ ಹೋಗಿ ಬರ್ತೇನೆ, ಆಯ್ತಾ?
ಆಯ್ತು ರೀ, ಹೋಗಿ ಬನ್ನಿ.
ರೀ, ಕಾಫಿ ತಗೊಳ್ಳಿ.
ಅಯ್ಯಪ್ಪ ರಮೇಶ, ನಿನ್ನ ಹೆಂಡತಿ ಎಷ್ಟು ಸಕ್ಕರೆ ಹಾಕಿದ್ದಾಳೆ ಈ ಕಾಫಿಗೆ. ನನಗೆ ಸಕ್ಕರೆ ಹಾಕಬೇಡ ಅಂದ್ರೂ ಹಾಕ್ತಾಳಲ್ಲ, ಎಷ್ಟು ಸರಿ ಹೇಳಬೇಕು ಅವಳಿಗೆ?
ಅಯ್ಯೋ ಅತ್ತೆ, ಅದು ಸಕ್ಕರೆ ಅಲ್ಲ, ಬೆಲ್ಲ. ಅದು ಸ್ವಲ್ಪ ಜಾಸ್ತಿ ಆಗೋಯ್ತತ್ತೆ.
ಶೋಭಾ, ನಿನಗೆ ಹೇಳಿದ್ದೀನಲ್ಲ ಅಮ್ಮಗೆ ಶುಗರ್ ಇದೆ ಅಂತ, ಜಾಸ್ತಿ ಸ್ವೀಟ್ ಕೊಡಬೇಡ ಅವರಿಗೆ, ಆಯ್ತಾ?
ಆಯಿತು ರೀ, ಇನ್ನು ಮುಂದೆ ನಾನು ಸ್ವೀಟ್ ಕೊಡಲ್ಲ ಅವರಿಗೆ. ಹಾಯ್ ಗೀತಾ, ಏನು ಮಾಡ್ತಿದ್ಯಾ? ಅಪರೂಪಕ್ಕೆ ಕಾಲ್ ಮಾಡಿದ್ಯಾ? ಹೀಗೆ ಸುಮ್ಮನೆ ಮಾಡಿದ್ದು, ಫ್ರೀ ಇದ್ನಲ್ಲ ಅದಕ್ಕೆ ಮಾಡಿದೆ. ಮತ್ತೇನು ಸಮಾಚಾರ? ಏನು ಸಮಾಚಾರ ಹೇಳೋದು ಗೀತಾ, ನಮ್ಮನೆ ಒಂಥರ Big boss ಇದ್ದಂಗೆ. ಬಿಗ್ ಬಾಸ್ನಲ್ಲಿ ಏನು ನಡೀತದಲ್ಲ ಸೇಮ್ ಅದೇ ಥರನೇ ನಡೀತದೆ. ಇಲ್ಲಿ ಎರಡು ಟೀಮು, ನಂದೊಂದು ಟೀಮು, ನಮ್ಮ ಅತ್ತೆದೊಂದು ಟೀಮು. ನನ್ನ ಗಂಡನೇ ಉತ್ ಉಸ್ತುವಾರಿ. ಸರಿಯಾಗಿ ಆ ಕಡೆನೂ ಸರಿಯಾಗಿ ಹೇಳೋದಿಲ್ಲ, ಈ ಕಡೆನೂ ಸರಿಯಾಗಿ ಹೇಳೋದಿಲ್ಲ. ಮತ್ತು ಟಾಸ್ಕ್ ಬೇರೆ ಇರ್ತದೆ. ಅಡುಗೆ ಮಾಡೋದು ನನ್ನ ನಂದು ಟಾಸ್ಕ್ ಆದರೆ, ನಮ್ಮ ಅತ್ತೆದು ಅಡುಗೆಯಲ್ಲಿ ಉಪ್ಪು ಕಡಿಮೆ ಇದೆಯಾ, ಖಾರ ಜಾಸ್ತಿ ಇದೆಯಾ, ಹುಳಿ ಇದೆಯಾ ಅನ್ನೋದು ತಪ್ಪು ಕಂಡು ಹಿಡಿಯೋದು ಅವ್ರ ಟಾಸ್ಕು. ಮತ್ತು ಇದರಲ್ಲಿ ಜಗಳನೂ ಇರ್ತದೆ. ಪಾತ್ರೆ ತೊಳೆಯೋಕೆ ಜಗಳ, ಕಸ ಗುಡ್ಸೋಕೆ ಜಗಳ, ಮನೆ ಒರ್ಸೋಕೆ ಜಗಳ ಜಗಳ ಈ ಥರ. ಇದು ಮುಗಿಯೋದ ಕತೆ ಕಣೆ. ಬೇಜಾರು ಬಂದೋಗಿದೆ. ಏನು ಮಾಡೋದು ಗೀತಾ, ಮದುವೆ ಆದಮೇಲೆ ಎಲ್ಲನೂ ಅಡ್ಜಸ್ಟ್ ಮಾಡಿಕೊಂಡೇ ಹೋಗಬೇಕು. ದಿನ ಒಂದೇ ಥರ ಇರೋದಿಲ್ಲಲ್ಲ, ಚೇಂಜ್ ಆಗ್ತದೆ ಅಂತ ಕಾಯ್ತಾ ಇದ್ದೀನಿ. ಹೌದು ಶೋಭಾ, ಅದು ನಿಜಾನೇ. ಅಯ್ಯಪ್ಪ, ಮದುವೆ ಆದರೆ ಒಂಥರ, ಮದುವೆ ಆಗದಿದ್ದರೆ ಒಂಥರ ಈ ಜನರ ಮಾತುಗಳು. ಮದುವೆ ಆದಮೇಲೆ ಮಕ್ಕಳಾಗಿದೆಯಾ, ಮಕ್ಕಳೆಷ್ಟು ಅಂತ ಕೇಳ್ತಾರೆ. ಮದುವೆ ಆಗದೇ ಇದ್ದರೆ ಮದುವೆ ಯಾವಾಗ ಅಂತ ಕೇಳ್ತಾರೆ. ಈ ಜನಗಳ ಬಾಯಿ ಮುಚ್ಚೋಕೆ ಆಗೋದಿಲ್ಲ. ಶೋಭಾ, ಮತ್ತೆ ಅಡುಗೆಗೆ ಏನು ಮಾಡಿದ್ಯಾ? ಅನ್ನ, ಸಾರು, ಪಲ್ಯ ಮತ್ತು ಚಪಾತಿ ಮಾಡಬೇಕು. ಮತ್ತು ಪಾತ್ರೆ ತೊಳೆದೆಲ್ಲ ಇದೆ. ಓಕೆ ಬಾಯ್, ನಾ ಫ್ರೀ ಇದ್ದಂಗೆ ಮಾಡ್ತೀನಿ ಆಯಿತಾ? ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ. ಇನ್ನೊಂದು ಹೊಸ ವಿಡಿಯೋ ಜೊತೆ ಬರ್ತೀನಿ. ಧನ್ಯವಾದಗಳು.